ವೀಕ್ಷಕರೇ, ಕಳೆದ ಶುಕ್ರವಾರ ಕಂಕನಾಡಿ ಮಸೀದಿ ಅದರ ಬಳಿಯ ರಸ್ತೆಯಲ್ಲಿ ನಮಾಜ್ ಮಾಡಿದ್ದು, ಅದರ ಬಳಿಕ ಪೊಲೀಸರು ಸೋಮೋಟೋ ಕೇಸು ದಾಖಲಿಸಿದ್ದು ಚರ್ಚೆಯಲ್ಲಿತ್ತು. ಆದರೆ ಈಗ ಈ ಸೋಮೋಟೋ ಕೇಸನ್ನು ಹಿಂಪಡೆದ ವರದಿಯೂ ಬರ್ತಾ ಇದೆ. ಹಾಗೆ ಅದನ್ನು ಬಿ ರಿಪೋರ್ಟ್ ಹಾಕಿದ ಸುದ್ದಿಯೂ ಚಾಲನೆಯಲ್ಲಿದೆ. ಇದರೊಂದಿಗೆ ಕೆಲವು ಪ್ರಶ್ನೆಗಳು ಹುಟ್ಕೊಂಡಿದೆ. ಅಂದರೆ ಸೋಮೋಟೋ ಕೇಸನ್ನು ಹಿಂಪಡೆದದ್ದು ಅಥವಾ ಬಿ ರಿಪೋರ್ಟ್ ಹಾಕಿದ್ದು ಹೌದಾ ಎನ್ನುವುದು ಒಂದು ಪ್ರಶ್ನೆ. ಇನ್ನೊಂದು, ಇದು ಸಾಧ್ಯವೇ ಎನ್ನುವುದು. ಹಾಗಾದರೆ ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ.
ಪೊಲೀಸರು ಹೇಳ್ತಾರೆ ಅಥವಾ ನಮ್ಮ ಮಾಧ್ಯಮದಲ್ಲಿ ಕೇಳ್ತಾ ಇದ್ದೇನೆ, ಆ ಕೇಸನ್ನು ವಾಪಸ್ ತಗೊಂಡಿದ್ದಾರೆ ಅನ್ನೋದು. ಯಾವುದೇ ಒಂದು FIR ಆದಾಗ ಆ FIR ಕೋರ್ಟಿಗೆ ಹೋಗಿರುತ್ತೆ. ಹಾಗಾಗಿ ಅದನ್ನು ವಾಪಸ್ ತಗೊಂಡಿದ್ದೇವೆ ಅನ್ನೋದು ಏನು ಹೇಳಿಕೆ ಇದೆ ಅದು ಸುಳ್ಳು ಹೇಳಿಕೆ ಆಗಿರುತ್ತೆ. ಆದರೆ ಪ್ರಕರಣದ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಒಂದು FIR ಹಾಕಿದ ಮೇಲೆ ಆ ಪ್ರಕರಣ ತನಿಖೆಯಾಗಿ ಆ ಪ್ರಕರಣವನ್ನು ಒಂದು ಅಪರಾಧಿಯ ಮೇಲೆ ಅಪರಾಧ ಸಾಬೀತಾಗಿದೆ ಅನ್ನೋ ಅಂತ ಹೇಳಿಕೊಂಡು ಚಾರ್ಜ್ ಶೀಟ್ ಹಾಕಬೇಕು. ಇಲ್ಲ ಇನ್ನೊಂದು ವಿಚಾರ ಇರುತ್ತೆ, ಆ ಪ್ರಕರಣದಲ್ಲಿ ತಪ್ಪು ತಿಳುವಳಿಕೆ ಮತ್ತು ಸುಳ್ಳು ಅಂತ ಇದ್ದರೆ ಅದನ್ನು ಬಿ ವರ್ಗಕ್ಕೆ ವರ್ಗೀಕರಿಸ್ತೇವೆ. ಬಿ ವರ್ಗ ಅಂತ ಬಂದಾಗ ಅಲ್ಲಿ ಯಾರು ದೂರನ್ನು ಕೊಟ್ಟಿದ್ದಾರೆ, ಖಾಸಗಿ ವ್ಯಕ್ತಿ ಅಂತಾದರೆ ಆತನನ್ನು ತಪ್ಪು ತಿಳುವಳಿಕೆಯಿಂದ ಹೇಳ್ಬೋದು. ಇಲ್ಲಿ ಜವಾಬ್ದಾರಿಯುತ ವ್ಯಕ್ತಿಯಾಗಿದ್ದರಿಂದ ಆತ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾನೆ. ಸುಳ್ಳು ಮಾಹಿತಿ ಎಲ್ಲಿ ಕೊಟ್ಟಿದ್ದಾನೆ FIR ಮೂಲಕ ಅಂದರೆ ಮ್ಯಾಜಿಸ್ಟ್ರೇಟಿಗೆ ಕೊಟ್ಟಿದ್ದಾರೆ. ಆತನ ಮೇಲೆ IPC ಪ್ರಕಾರನೇ ಸುಳ್ಳು ಮಾಹಿತಿ ಕೊಟ್ಟದ್ದಕ್ಕೆ ಆತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು, ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಆಗಬೇಕು, ಆತನನ್ನು ನಿವೃತ್ತಿಗೊಳಿಸಬೇಕಾಗತ್ತೆ. ಇನ್ನೊಂದು ಏನೇ ಆಗುತ್ತೆ ಅಂದರೆ ಮ್ಯಾಜಿಸ್ಟ್ರೇಟಿಗೆ ಇವರು ರಿಪೋರ್ಟ್ ಮಾಡಬೇಕು ತನಿಖಾಧಿಕಾರಿ ಏನಂದರೆ, ಈ ಪ್ರಕರಣದಲ್ಲಿರುವಂಥ ಆರೋಪಿಗಳು ಯಾರಿದ್ದಾರೆ ಅವರು ಸಿಕ್ಕಿಲ್ಲದಿದ್ದರೆ ಏನು ಮಾಡಬೇಕಂದ್ರೆ, ಇನ್ನು ಸಿಕ್ಕಾಗ ನಾವು ಅದನ್ನೇ ತನಿಖೆಗೆ ಒಳಪಡಿಸ್ತೇವೆ, ಅಲ್ಲಿವರೆಗೆ ಇದನ್ನು ಸಿ ರಿಪೋರ್ಟ್ ಆಗಿ ತಗೊಳ್ಳಿ ಅಂತ ಹೇಳ್ಕೊಂಡು ಕೋರ್ಟಲ್ಲಿ ಒಂದು ವರದಿಯನ್ನು ಸರಿ. ಈ ಮೂರು ವರ್ಗವನ್ನು ಬಿಟ್ಟರೆ ಯಾವುದೇ ಒಂದು FIR ಆದಾಗ ಅದನ್ನು ವಾಪಸ್ ತೆಗೆಯುವಂಥ ಪ್ರಕ್ರಿಯೆ ಕಾನೂನಲ್ಲಿ ಇಲ್ಲ ಅಂತ ಹೇಳ್ತಾರೆ. ಕದ್ರಿ ಪೊಲೀಸ್ ಸ್ಟೇಷನ್ನಲ್ಲಿ ಕಳೆದ ಒಂದು 2-3 ದಿವಸದ ಹಿಂದೆ ಮುಸ್ಲಿಂ ಸಮುದಾಯದವರು ಕಂಕನಾಡಿ ಪ್ರದೇಶದಲ್ಲಿ ಒಂದು ಮಸೀದಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ಅವರು ಸಾರ್ವಜನಿಕರು ಓಡಾಡುವಂಥ ಈ ಒಳ ರಸ್ತೆಯಲ್ಲಿ ಏನಿದೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ ಅನ್ನೋ ಉದ್ದೇಶಕ್ಕೆ ಒಂದು ಸುವಮೋಟೋ ಕೇಸನ್ನು ಹಾಕಿದ್ದಾರೆ. ಕೇಸಿನ ಪ್ರಕರಣ ಯಾವುದಂದರೆ ಹಾಕಿದ ಸೆಕ್ಷನ್ಗಳು ನಾವು ನೋಡಬೇಕಾಗತ್ತೆ. ಸೆಕ್ಷನ್ಗಳು 341, 143 ಮತ್ತು 149 ಈ ಅಪರಾಧ ಪ್ರಕರಣದಲ್ಲಿ ಹಾಕಿದ್ದಾರೆ. ಈ ಮೂರು ಪ್ರಕರಣಗಳು ಕೂಡ ಯಾವುದಂದರೆ ಬೇಲೇಬಲ್ ಒಫೆನ್ಸ್ ಅಂತ ಹೇಳ್ತಾರೆ ನಮ್ಮ ಕಾನೂನು ಭಾಷೆಯಲ್ಲಿ, ಮತ್ತು ನಾನ್ ಕಾಗ್ನಿಸೇಬಲ್ ಅನ್ನೋ ಅಸಜ್ಞೇಯ ಅಂತ ಹೇಳ್ತವೆ. ಅಂದರೆ ಇಂಥ ಪ್ರಕರಣಗಳಲ್ಲಿ ಯಾವುದೇ ಪೊಲೀಸರು FIR ಹಾಕುವಂತಿಲ್ಲ.
ಆ FIR ಅವನು ಏನೋ ಮಾಡುವುದಿದ್ರೂ ಕೂಡ ಅದನ್ನು ಮ್ಯಾಜಿಸ್ಟ್ರೇಟಿಗೆ ಕಳಿಸಿ ಅವರ ಪರ್ಮಿಷನ್ ಮೇಲೆ ಇಂಥ ಪ್ರಕರಣಗಳಲ್ಲಿ FIRನ ಆಗಬೇಕಿತ್ತು. ಇಲ್ಲಿ ಸುವಮೋಟೋ ಪ್ರಶ್ನೆ ಇಲ್ಲ. ಇಲ್ಲಿ ಸುವಮೋಟೋ ಪ್ರಕರಣ ಅಂದರೆ ಯಾವುದೇ ವಾರಂಟ್ ಕೇಸ್ ಇದ್ದರೆ ಅಂಥ ಸಂದರ್ಭದಲ್ಲಿ ಸುವಮೋಟೋ ಅಂತ ಹೇಳ್ತೇವೆ. ಸುವಮೋಟೋ ಇಲ್ಲಿ ಬರೋದಿಲ್ಲ. ಇಲ್ಲಿ ಮಾಡಬೇಕಾದದ್ದು ಏನಂದರೆ ಒಂದು ವರದಿಯನ್ನು ತಯಾರಿಸಬೇಕು. ಆ ವರದಿಯನ್ನು ಮ್ಯಾಜಿಸ್ಟ್ರೇಟಿಗೆ ಕಳಿಸಬೇಕು. ಮ್ಯಾಜಿಸ್ಟ್ರೇಟ್ ಅದಕ್ಕೆ ಅನುಮತಿಯನ್ನು ಕೊಟ್ಟ ಮೇಲೆ FIR ಮಾಡುವಂಥದ್ದು. ಇಲ್ಲಿ ಪ್ರಥಮತವಾಗಿ ಒಂದು ಪೊಲೀಸರು ಯಾರೋ ಒಬ್ಬರು ಫೇಸ್ಬುಕ್ಕಲ್ಲೋ ಯಾವುದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ ಅನ್ನೋ ಉದ್ದೇಶಕ್ಕೆ ಅದನ್ನು ತಗೊಂಡು ಸುವಮೋಟೋ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಇನ್ನೊಂದು ಹಾಕಿರುವಂಥ ಸೆಕ್ಷನ್ಗಳು ಯಾವುದಂದರೆ ಭಾಳ ಒಂದು ತೀವ್ರತರವಾದಂಥ ಸೆಕ್ಷನ್ಗಳು, ಜನರು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. 141 ಏನು ಹೇಳುತ್ತಂದರೆ ಇದು ಅನ್ಲಾಫುಲ್ ಅಸೆಂಬ್ಲಿ ಅಂತ. ಬಹುಶಃ ಇಲ್ಲಿ ಧಾರ್ಮಿಕ ನಂಬಿಕೆಯಿಂದ ಸೇರಿದಂಥ ವ್ಯಕ್ತಿಗಳನ್ನು ಕಾನೂನು ಬಾಹಿರ ಸಭೆ ಅಂತ ಇಲ್ಲಿ ಪೊಲೀಸರು ತಗೊಂಡಿದ್ದಾರೆ. ಇದು ಬಹಳ ದೊಡ್ಡ ಒಂದು ಆಘಾತಕಾರದ ವಿಚಾರ. ಇನ್ನೊಂದು 143, 149 ಇವೆಲ್ಲವೂ ಕೂಡ ಇದು 143ಗೆ ಬರುವಂಥದ್ದರೆ ಅನ್ಲಾಫುಲ್ ಅಸೆಂಬ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಡೆಫಿನಿಷನ್ ಏನು ಹೇಳುತ್ತಂದರೆ 5 ಮತ್ತು ಅದಕ್ಕಿಂತ ಜಾಸ್ತಿ ಜನ ಸೇರಿದರೆ ಅದು ಅನ್ಲಾಫುಲ್ ಅಸೆಂಬ್ಲಿ, ಕಾನೂನು ಬಾಹಿರವಾದಂತು, ಯಾವುದೋ ಕೃತ್ಯವನ್ನು ನಡೆಸಲಿಕ್ಕೆ ಸೇರಿದ್ದಾರೆ, ಯಾವುದು ಕೃತ್ಯವನ್ನು ಇದು ಮಾಡಲಿಕ್ಕೆ ಸೇರಿದ್ದಾರೆ, ಅದು ಕೂಡ 5 ಮತ್ತು ಅದಕ್ಕಿಂತ ಜಾಸ್ತಿ ಜನ ಸೇರಿದರೆ ಅದು ಅನ್ಲಾಫುಲ್. ಅದಕ್ಕೆ 143 ಮತ್ತು 149 ಆ ಒಂದು ಕಲಂಗಳು ಬರ್ತವೆ. ಮತ್ತೊಂದು ಏನಂದರೆ ಬರೋದು 341 ಅಬ್ಸ್ಟ್ರಕ್ಷನ್ ಮಾಡಿದ್ದಾರಂತ. ಇವೆಲ್ಲವೂ ಕೂಡ ಯಾವುದೇ ಇದು ಕೂಡ ಇದು ಜಸ್ಟ್ ಫೈನ್ ಕಟ್ಟಿ ಬಿಡುವಂಥದ್ದು ಒಂದು. ಎರಡನೇದಾಗಿ FIR ಮಾಡುವಂಥದ್ದಲ್ಲ. FIR ಮಾಡಬೇಕಿದ್ರೆ ಮ್ಯಾಜಿಸ್ಟ್ರೇಟ್ನ ಒಂದು ಅನುಮತಿಗಳು ಬೇಕಿತ್ತು. ಇವೆಲ್ಲವನ್ನು ಮಾಡಿಲ್ಲ. ಅದು ಒಬ್ಬ ಅಧಿಕಾರಿ ತನ್ನ ಕರ್ತವ್ಯವನ್ನು ದುರುಪಯೋಗಪಡಿಸಿದ್ದನ್ನು ಬೇರೆ ಏನು ಇದರ ಹೇಳಬೇಕಾಗಿಲ್ಲ, ಅಥವಾ ಯಾವುದೇ ರಾಜಕೀಯ ಕುತಂತ್ರ ಒತ್ತಡಗಳು ಇದ್ದು ಮಾಡಿದಾರೋ ಅನ್ನೋದು. ಇನ್ನು ಉಳಿದಂತೆ ಇರುವಂಥದ್ದು ಏನಂದರೆ ನಮ್ಮಲ್ಲಿ ಈ ಒಂದು ಪ್ರಕರಣದ ಭವಿಷ್ಯತ್ತಿನಲ್ಲಿ ಇದನ್ನೇ ಒಂದು ಮಾದರಿಯಾಗಿ ತಗೊಂಡ್ರೆ ಯಾವ ರೀತಿ ನಡೆಯಬೋದು ಅನ್ನೋದು. ಮುಸ್ಲಿಮರಾಗಲಿ, ಹಿಂದೂಗಳಾಗಲಿ, ಕ್ರಿಶ್ಚಿಯನ್ಗಳಾಗಲಿ ಅವರವರ ಧರ್ಮದ ವಿಚಾರದಲ್ಲಿ ನಾವು ಯಾವುದೇ ಏನು ಮಾತನಾಡಲಿಕ್ಕೆ ಆಗೋದಿಲ್ಲ. ಅದು ಹಿಂದಿನಿಂದ ನಡೆದು ಬಂದ ಒಂದು ಪದ್ಧತಿ ಏನಿರುತ್ತೆ ಅದನ್ನು ನಾವು ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಸಮಾಜದಲ್ಲಿ ಹಿಂದೆ ಒಂದು ಆಜಾನ್ ವಿಚಾರದಲ್ಲಿ ಇಂಥ ಒಂದು ವಿಚಾರ ಭಾಳ, ಅದು ಕೂಡ ಕರಾವಳಿಯಲ್ಲಿ ಬಹಳ ಚರ್ಚೆಗೆ ಒಳಪಟ್ಟಿತ್ತು. ಆ ಸಂದರ್ಭದಲ್ಲಿ ಮುಸ್ಲಿಮರು ಸ್ವಯಂ ಪ್ರೇರಿತವಾಗಿ ಹೇಳಿದರು, ಆಯಿತು ನಾವು ಆಜಾನನ್ನು ಮಾಡಲ್ಲ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅನ್ನೋ ಒಂದು ಡಿಸಿಷನ್ ತಗೊಂಡು, ಆನಂತರ ಅದು ಪರಿಣಾಮ ಬೀರಿದ್ದು ಹಿಂದೂಗಳ ಕಾರ್ಯಕ್ರಮಕ್ಕೆ. ಯಾವುದೊಂದು ಯಕ್ಷಗಾನ ಇರ್ಬೋದು, ಈ ಥರ ರಾತ್ರಿ ಅಹೋರಾತ್ರಿ ನಡೆಯುವಂಥ ಒಂದು ಕಾರ್ಯಕ್ರಮಗಳಿಗೆ ಇಂಥ ಪರಿಣಾಮಗಳು ಬಿದ್ದಿದೆ. ಅದು ಮುಸ್ಲಿಮರು ಒಂದು 5-2 ನಿಮಿಷದಲ್ಲಿ ರಸ್ತೆ ತಡೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ತಗೊಂಡು ಅದನ್ನು ಮಾದರಿಯಾಗಿ ತಗೊಂಡಾಗ ಭವಿಷ್ಯತ್ತಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿರುತ್ತೆ. ಆ ಬೇರೆ ಬೇರೆ ಕಾರ್ಯಕ್ರಮಗಳು ಶಾರದೋತ್ಸವ ಇರ್ಬೋದು, ಗಣೇಶೋತ್ಸವ ಇರ್ಬೋದು, ಅಂಥ ಸಂದರ್ಭಗಳಲ್ಲಿ ದೇವಸ್ಥಾನಗಳು ರೋಡ್ ಸೈಡಲ್ಲಿರುತ್ತೆ. ರೋಡ್ ಸೈಡಲ್ಲಿದ್ದಾಗ ಅನಿವಾರ್ಯವಾಗಿ ದೈವಿ ಭಕ್ತಿಯಿಂದ ನಾವು ಒಳಗೆ ಹೋಗ್ತೇವೆ. ಒಳಗೆ ಹೋಗುವ ಇಲ್ಲಿ ಒಂದು ಅಬ್ಸ್ಟ್ರಕ್ಷನ್ ಆಗುವಂಥದ್ದು ಸಹಜ. ಆಗ ಇದನ್ನೇ ಒಂದು ಮಾದರಿಯಾಗಿ ತಗೊಂಡು ಅದನ್ನು ಅನ್ಲಾಫುಲ್ ಅಂತ ತಗೊಳ್ಳಿಕ್ಕಾಗತ್ತಾ? ಧಾರ್ಮಿಕ ಹಿನ್ನೆಲೆಯಲ್ಲಿ ಧಾರ್ಮಿಕ ಒಂದು ಪ್ರೇರಣೆಯಲ್ಲಿ ಹೋದದನ್ನು ಯಾವ ರೀತಿ ಅನ್ಲಾಫುಲ್, ಕಾನೂನು ಬಾಹಿರ ಒಂದು ಸಭೆ ಅಂತ ತಗೊಳ್ಳಿಕ್ಕಾಗತ್ತೆ ಅನ್ನೋದು ಇದನ್ನು ಪೊಲೀಸರು ನಮಗೆ ಹೇಳಬೇಕಾಗತ್ತೆ, ನಮ್ಮ ಸರ್ಕಾರ ನಮಗೆ ಹೇಳಬೇಕಾಗತ್ತೆ, ಅದು ಆ ಒಂದು ಅಧಿಕಾರಿ ಯಾರಿದ್ದಾರೆ ಅದನ್ನು ಹೇಳಬೇಕಾಗತ್ತೆ. ಮತ್ತು ಇನ್ನುಳಿದಂತೆ ಇಲ್ಲಿ ನಾವು ಸಾಮರಸ್ಯವನ್ನು ನಾವು ಬಯಸುವವರು. ಇಲ್ಲಿ ನಾವು ಇಲ್ಲಿ ಇರುವಾಗ ನಮಗೆ ಪರಸ್ಪರ ಸಾಮರಸ್ಯಗಳು ಬೇಕು. ಆ ಪ್ರಕರಣವನ್ನು ನೋಡಿದರೆ ಆ ಸ್ಥಳೀಯರು ಯಾರೂ ಕಂಪ್ಲೇಂಟ್ ಮಾಡಿದ್ದು ಅಲ್ಲ. ಮೊನ್ನೆ ನಮಾಜ್ ಮಾಡಿದ್ದಾರೆ ಅನ್ನೋ ಪ್ರಕರಣ ತಗೊಂಡ್ರೆ ಸ್ಥಳೀಯರು ಯಾರೂ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಸ್ಥಳೀಯರು ನನಗೆ ತೊಂದರೆ ಆಗಿದೆ ಅಂತ ಹೇಳಿಲ್ಲ. ಸ್ಥಳೀಯರು ಆ ಒಂದು ನಮಾಜ್ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಎಬ್ಬಿಸಿ ಅಂತ ಯಾರು ಕೂಡ ಒಂದು ಎಮರ್ಜೆನ್ಸಿ ಕಾಲಿಗೆ ಕೂಡ ಫೋನ್ ಮಾಡಿ ಹೇಳಿಲ್ಲ. ಹಾಗೆ ಸ್ಥಳೀಯರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಯಾರೋ video ಮಾಡಿ ಹಾಕಿದ್ದಾರೆ, ಆ ಹಿನ್ನೆಲೆಯಲ್ಲಿ ಅದನ್ನು ಬೇರೆ ರೀತಿ ತಗೊಳ್ಬೋದು. ಅಥವಾ ಏನು ಮಾಡಬಹುದಿತ್ತು ಅಂತ ಹೇಳಿದರೆ, ಇಂತಹ ಒಂದು ನಿರಂತರವಾಗಿ ನಡೆಯುತ್ತದೆ ಅಂತ ಒಂದು ಆ ಇನ್ಸ್ಪೆಕ್ಟ್ರಿಗೆ ಗೊತ್ತಾಗಿದ್ದರೆ, ಆ ಕಾನೂನನ್ನು ಪಾಲನೆ ಮಾಡಬೇಕಿದ್ರೆ ಅವ್ರು ಏನು ಮಾಡ್ಬೋದಿತ್ತಂದರೆ, ಆ ಸ್ಥಳೀಯ ಮಸೀದಿಯಲ್ಲಿ ಹೋಗಿ ಅವರಲ್ಲೊಂದು ಅವೇರ್ನೆಸ್ ಕೊಟ್ಟು ಈ ರೀತಿ ಸಾರ್ವಜನಿಕ ತೊಂದರೆ ಆಗುತ್ತೆ ಅಂದರೆ ತೊಂದರೆ ಆಗದ ರೀತಿಯಲ್ಲಿ ಏನು ಮಾಡ್ಬೋದು, ಬದಲಿ ವ್ಯವಸ್ಥೆ ಏನು ಮಾಡ್ಬೋದು, ಅಥವಾ ಒಂದು ಸಮುದಾಯಕ್ಕೆ ಅಥವಾ ರಿಲೀಜಿಯಸ್ ಯಾರಿದ್ದಾರೆ ಮುಖಂಡರ ಅವರನ್ನು ಕರೆದು ಒಂದು ರೀತಿಯಲ್ಲಿ ಜಾಗ್ರತೆಯನ್ನು ಮೂಡಿಸುವ ಕೆಲಸವನ್ನು ಕೂಡ ಮಾಡುವಂಥ ಅವಕಾಶ ಇತ್ತು. ಹೊರತಾಗಿ ಒಬ್ಬ ಸುಮೋಟೋ ಕೇಸ್ ಹಾಕಿ ಮಾಡಿರೋದು ಇದು ಬಹಳ ದೊಡ್ಡ ಅಪರಾಧ ಅಂತ ಹೇಳ್ಬೋದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.